ನಮಸ್ಕಾರ, GK Aithal ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಗೋಳಿಬಜೆ ಮತ್ತು ಅದಕ್ಕೆ ಜೊತೆಯಾಗಿ ಚಟ್ನಿ ಇವೆರಡನ್ನು ಮಾಡುವ ವಿಧಾನವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಮೊದಲಿಗೆ ಇದಕ್ಕೆ ಬೇಕಾಗುವ ಪದಾರ್ಥಗಳನ್ನು ತೋರಿಸ್ತೇನೆ ನೋಡಿ. ಮೊದಲು ಚಟ್ನಿನ ನಾವು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಹುರಿಗಡಲೆ ಒಂದು ಅರ್ಧ ಕಪ್ಪು ತೆಂಗಿನ ತುರಿ, ಖಾರಕ್ಕೆ 4 ಹಸಿಮೆಣಸಿಕಾಯಿ, ಸ್ವಲ್ಪ ಶುಂಠಿ ತೊಗೊಂಡಿದ್ದೇನೆ, ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮತ್ತು ಪುದೀನ ಸ್ವಲ್ಪ. ಈಗ ನಾವು ಮಾಡುವ ವಿಧಾನ ತೋರಿಸ್ತೇನೆ ನೋಡಿ. ಸಣ್ಣ ಮಿಕ್ಸಿ ಜಾರ್ನಲ್ಲಿ ನಾವು ತೆಂಗಿನ ತುರಿ, ಹುರಿಗಡಲೆ ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಖಾರಕ್ಕೆ ಹಸಿಮೆಣಸಿಕಾಯಿ ಮತ್ತು ಶುಂಠಿ ಕೂಡ ಹಾಕ್ಕೊಂಡಿದ್ದೇನೆ. ಕೊನೆಯದಾಗಿ ಪುದೀನ ಹಾಕ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ಈಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಗ್ರೈಂಡರ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈಗ ಚಟ್ನಿ ರೆಡಿ ಆಯಿತು. ಇದನ್ನು ನಾವು ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ. ಗೋಳಿ ಬಜ್ಜಿ ಒಳ್ಳೆ ಟೇಸ್ಟಿಯಾಗಿರ್ತದೆ. ನೋಡಿ, ಈಗ ಗೋಳಿ ಬಜ್ಜಿ ಮಾಡುವ ವಿಧಾನವನ್ನು ನಿಮಗೆ ತೋರಿಸ್ತೇನೆ. ನೋಡಿ, ಚಟ್ನಿ ರೆಡಿ ಆಯಿತು. ಈಗ ನೋಡಿ, ಗೋಳಿ ಬಜ್ಜಿಗೆ ಬೇಕಾಗುವ ಪದಾರ್ಥಗಳನ್ನು ನಿಮಗೆ ತೋರಿಸ್ತಾ ಇದ್ದೇನೆ. 1 ಕಪ್ಪು ಮೈದಾ ಹಿಟ್ಟು, ಒಂದು ಸಣ್ಣ ಕಪ್ನಷ್ಟು ಮೊಸರು, 1 ಸ್ಪೂನು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ, ಒಂದು ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾ, ಒಂದು ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಿಮಗೆ ಮಾಡೋ ವಿಧಾನವನ್ನು ತೋರಿಸ್ತೇನೆ ನೋಡಿ. ಒಂದು ಬೌಲ್ನಲ್ಲಿ ನಾವು ಈಗ ಮೊಸರನ್ನ ಹಾಕ್ಕೊಂಡಿದ್ದೀನಿ. ಮಜ್ಜಿಗೆ ಆದರೂ ಪರವಾಗಿಲ್ಲ, ನಿಮಗೆ ಸ್ವಲ್ಪ ಹುಳಿ ಇದ್ದರೆ ಭಾಳ ಒಳ್ಳೆಯದು. ನೋಡಿ, ಇದಕ್ಕೆ ನಾನು ಜೀರಿಗೆನ 1 ಸ್ಪೂನಷ್ಟು ಬೆರೆಸ್ಕೊಂಡಿದ್ದೇನೆ. ಈಗ ನೋಡಿ, ಇದಕ್ಕೆ ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೇನೆ. ಈಗ ಅರ್ಧ ಸ್ಪೂನಷ್ಟು ಸಕ್ಕರೆ ಕೂಡ ಹಾಕ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೇನೆ. ಈಗ ನೋಡಿ, ಅದನ್ನು ಒಂದು 2-3 ನಿಮಿಷ ಮಿಶ್ರಣ ಎಲ್ಲ ಚೆನ್ನಾಗಿ ಕಲಿಸ್ಕೋಬೇಕು ನಾವು. ನೋಡಿ, ಈ ರೀತಿಯಾಗಿ ನಾವು ರೆಡಿ ಮಾಡ್ಕೋಬೇಕು. ನೋಡಿ, ಈಗ ಇದು ರೆಡಿ ಆಯಿತು. ಇದಕ್ಕೆ ನಾವು ಮೈದಾ ಹಿಟ್ಟನ್ನ 1 ಕಪ್ಪನ್ನ ಸೇರಿಸ್ಕೋತಾ ಇದ್ದೇನೆ. ಸ್ವಲ್ಪ ಗಟ್ಟಿಯಾದರೆ ಇದಕ್ಕೆ ನಾವು ನೀರನ್ನು ಸ್ವಲ್ಪ ಸ್ವಲ್ಪವಾಗಿ ಬೆರೆಸ್ಕೋಬೋದು, ತೊಂದರೆ ಏನಿಲ್ಲ. ನೋಡಿ, ಇದನ್ನು ನಾವು ಕೈಯಲ್ಲೇ ಕಲಿಸ್ಕೊಂಡ್ರೆ ಭಾಳ ಉತ್ತಮ, ಯಾವುದೇ ಗಂಟು ಬರಬಾರ್ದು. ಈ ರೀತಿಯಲ್ಲಿ ನಾವು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇದಕ್ಕೆ ಯಾವುದೇ ಹಸಿಮೆಣಸು, ನಿಮಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಯಾವುದನ್ನು ಬೆರೆಸುವ ಅಗತ್ಯ ಇಲ್ಲ. ಏಕೆಂದರೆ ಅದನ್ನು ಹಾಕಿದರೆ ಒಳಗಡೆ ಎಲ್ಲ ಗಟ್ಟಿ ಬರ್ತದೆ. ಇದು ಈ ರೀತಿಯಾಗಿ ನಾವು ಉಡುಪಿ ಶೈಲಿಯಲ್ಲಿ ಗೋಳಿ ಬಜೆ ಮಾಡುವ ವಿಧಾನವನ್ನು ನಿಮಗೆ ತೋರಿಸ್ತಾ ಇದ್ದೇನೆ.
ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನೀಗ ಅದನ್ನು ಕಲಸಿ ಒಂದು ಗಂಟೆಯಷ್ಟು ನಾವು ಅದನ್ನು ನೆನೆಲಿಕ್ಕೆ ಬಿಡೋಣ. ನೋಡಿ, ರೆಡಿ ಆಯ್ತು ಈಗ ಕಲಸಿದ್ದು. ಇದಕ್ಕೆ ನಾನು ಒಂದು ಪ್ಲೇಟ್ನ ಮುಚ್ಚಿ 1 ಗಂಟೆ ಬಿಡ್ತಾ ಇದ್ದೇನೆ. ನೋಡಿ, 1 ಗಂಟೆ ನಂತರ ಈಗ ನೋಡಿ ಈಗ ರೆಡಿ ಆಯಿತು ಹಿಟ್ಟು. ನೋಡಿ, ಈಗ ಹಿಟ್ಟು ಒಳ್ಳೆ ನಾರು ಬಂದಿದೆ, ನೆಂದಿದೆ. ಹಿಟ್ಟು ಹುಳಿ ಬರಬೇಕು, ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ಈಗ ಅದನ್ನು ಪಕ್ಕಕ್ಕೆ ಇಟ್ಕೊಂಡು ನಾನೀಗ ಮೀಡಿಯಮ್ ಉರಿಲಿ ನಾನು ಬಾಣಲೆ ತೊಗೊಂಡು ಅದಕ್ಕೆ ಒಂದು ಮುಕ್ಕಾಲು ಇಷ್ಟಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಆದರೂ ಆಗ್ಬೋದು, ಮತ್ತು ರಿಫೈನ್ಡ್ ಆಯಿಲ್ ಆದರೂ ಆಗ್ಬೋದು. ನೀವು ಅದನ್ನು ಯೂಸ್ ಮಾಡುವಂಥದ್ದು ಯಾವುದೇ ಎಣ್ಣೆ ಹಾಕೋಬೋದು. ನೋಡಿ, ಈಗ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ನಾವು ಗೋಳಿ ಬಜೆನ ಬಿಡೋಣ. ತುಂಬ ಒಳ್ಳೆಯ ಟೇಸ್ಟಿಯಾಗಿ ಬರ್ತದೆ ಇದು. ಮೀಡಿಯಮಲ್ಲಿ ನಾವು ಇದನ್ನು ಫ್ರೈ ಮಾಡಿಕೊಂಡ್ರೆ ಒಳಗೆಲ್ಲ ಚೆನ್ನಾಗಿ ಬೇಯ್ತಿದೆ. ಇದಕ್ಕೆ ನಾವು ಸಕ್ಕರೆನ ಅವಶ್ಯಕವಾಗಿ ಬೆರೆಸಬೇಕು. ಯಾಕೆಂದರೆ ಸಕ್ಕರೆ ಬೆರೆಸದೆ ಹೋದರೆ ಈ ರೀತಿ ಅದು ನಾವು ಹಾಕುವಾಗ ಗೋಳಿ ಬಜೆ ಬೇರೆ ಬೇರೆ ಆಗುವುದಿಲ್ಲ, ಎಲ್ಲ ಒಟ್ಟಿಗೆ ಅಂಟ್ಕೊಳ್ತದೆ. ಈಗ ನಾವು ಸ್ವಲ್ಪ ಸಕ್ಕರೆ ಬೆರೆಸಿದ ನೋಡಿ ಈ ರೀತಿ ಬೇರೆ ಬೇರೆ ಆಗಿರ್ತದೆ, ಭಾಳ ಒಳ್ಳೆಯದಾಗಿ ಬರ್ತದೆ. ನಿಮ್ಮ ಮನೇಲಿ ಮಾಡಿ ನಮಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಅಂದರೆ 2-3 ನಿಮಿಷ ನಂತರ ನಾನು ಮೇಲೆ ಕೆಳಗೆ ಮಾಡಿಕೊಳ್ತಾ ಇದ್ದೇನೆ. ಈಗ ಗೋಳಿ ಬಜೆ ಒಂದು ಹಂತಕ್ಕೆ ಬಂತು ನೋಡಿ. ಈಗ ನಾವು ಇದನ್ನು ಒಂದು ಬೌಲ್ನಲ್ಲಿ ಅಂದರೆ ಜಾಲದಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ತುಂಬ ಒಳ್ಳೆಯದಾಗಿ ಬಂದಿದೆ ನೋಡಿ. ಈಗ ಉಳಿದ ಹಿಟ್ಟನ್ನು ಕೂಡ ನಾನು ನಿಮಗೆ ಬಿಡುವ ವಿಧಾನವನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಈ ರೀತಿ ನಾವು ಸ್ವಲ್ಪ ಸ್ವಲ್ಪವೇ ಹಿಟ್ಟನ್ನು ತೆಗೆದುಕೊಂಡು ಹಾಕೋಬೇಕು. ಈಗ ನೋಡಿ, 2 ನಿಮಿಷ ನಂತರ ಇದನ್ನು ಮೇಲೆ ಕೆಳಗೆ ನಾವು ತಿರುವಾಗ್ತಾ ಇದ್ದೇನೆ.
ತುಂಬ ರುಚಿಯಾಗಿರ್ತದೆ ಆ ಚಟ್ನಿ ಜೊತೆಗೆ. ಈಗ ಇದು ಕೂಡ ರೆಡಿ ಆಯಿತು. ನಾನು ಇದನ್ನೆಲ್ಲ ಒಂದು ಪ್ಲೇಟ್ನಲ್ಲಿಟ್ಟು ನಿಮಗೆ ತೋರಿಸ್ತಾ ಇದ್ದೇನೆ. ಈ ಚಟ್ನಿ ಜೊತೆ ಒಳ್ಳೆ ಟೇಸ್ಟಾಗಿರ್ತದೆ ನೋಡಿ. ಗೋಳಿಬಜೆ ಎಷ್ಟು ಮೃದುವಾಗಿದೆ, ತುಂಬ ಒಳ್ಳೆಯದಾಗಿ ಬಂದಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಭಾಳ ಒಳ್ಳೆಯದಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.